ಸಾರ್ವಜನಿಕರ ಉಪಯೋಗಕ್ಕೆಂದು ಇದ್ದಂತಹ ನೀರುಗಂಟೆ ಜಾಗವನ್ನು ಅಕ್ರಮವಾಗಿ ಪಟ್ಟಣದ ವ್ಯಾಪ್ತಿಯಲ್ಲಿ ಆಕ್ರಮಿಸಿಕೊಂಡಿದ್ದ ಜಾಗಗಳನ್ನು ಗುರುತಿಸಿ ಕಳೆದ ಒಂದು ವಾರಗಳಿಂದ ಪುರಸಭೆಯ ಅಧಿಕಾರಿಗಳು ತೆರವು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದರಿಂದ ಪಟ್ಟಣದ ವ್ಯಾಪ್ತಿಯೇ ವಿಸ್ತಾರವಾಗುತ್ತದೆ ಎಂಬುದು ಪುರಸಭೆಯ ಮುಂದಾಲೋಚನೆ. ಈ ಕಾರ್ಯಕ್ಕೆ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಆಕ್ರಮಿಸಿಕೊಂಡಿದ್ದ ಆರಕ್ಕೂ ಹೆಚ್ಚು ಜಾಗಗಳನ್ನು ಗುರುತಿಸಿ ಜೆಸಿಬಿ ಮೂಲಕ ಪುರಸಭೆ ಅಧಿಕಾರಿಗಳು ತೆರವುಗೊಳಿಸಿದರು. ಇದರಿಂದ ಕೆಲವು ವ್ಯಕ್ತಿಗಳು ಪುರಸಭೆಯ ಅಧಿಕಾರಿಗಳ ಮೇಲೆ ಇಲ್ಲಸಲ್ಲದ ಕೋಮುದ್ವೇಷ ಹಂಚಿ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸಲು ಮುಂದಾಗಿದ್ದರು. ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ಅಧಿಕಾರಿಗಳು ತಮ್ಮ ಕಾರ್ಯವನ್ನು ನಿರಾತಂಕವಾಗಿ ಮಾಡುತ್ತಿದ್ದಾರೆ. ಇಂದು ಸಾರ್ವಜನಿಕರು ಸ್ಥಳ ಭೇಟಿ ನೀಡಿ ಪುರಸಭೆ ಅಧಿಕಾರಿಗಳ ಕಾರ್ಯವನ್ನು ಮೆಚ್ಚಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕರು ಮಾತನಾಡಿ, ಪುರಸಭೆಯ ಅಧಿಕಾರಿಗಳು ಮಾಡುತ್ತಿರುವ ಕಾರ್ಯ ಉತ್ತಮವಾಗಿದೆ. ಈಗಾಗಲೇ ಪಟ್ಟಣ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ನೀರುಗಂಟೆ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದರು. ಈಗ ಉತ್ತಮ ರಸ್ತೆಯಾಗುತ್ತಿರುವುದು ಪಟ್ಟಣ ವಿಸ್ತಾರವಾಗುತ್ತದೆ, ಸಾರ್ವಜನಿಕರಿಗೆ ಉಪಯೋಗವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ರೋಡ್ ಆಗೋದಿದು ಒಬ್ರಿಗೆ ಅನುಕೂಲ ಇಲ್ಲ, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಸೊ ಎಷ್ಟು ವರ್ಷದಿಂದ ಜಮೀನು ರೋಡು ನೀರ್ಗಂಟಿ ರೋಡ್ ಆಗಿತ್ತು. ಆದ್ದರಿಂದ ಇವಾಗ ನೀರ್ಗಂಟಿ ರೋಡ್ ಆದ್ರಿಂದ ಇವಾಗ ಸ್ವಾಮಿಗೌಡರು ಮಾಡಿಕೊಟ್ಟಿದ್ದಾರೆ, ಮಾ ರೋಡ್ ಆಗಬೇಕು ಅಂತ ಅದನ್ನು ಮಾಡ್ತಾ ಇದ್ದಾರೆ. ಯಾರಿಗೂ ಕೆಟ್ಟದೇನು ಮಾಡ್ತಾ ಇಲ್ಲ, ಎಲ್ರಿಗೂ ಒಳ್ಳೇದಾಗಬೇಕು ಅಂತಲೇ ಮಾಡ್ತಿದ್ದಾರೆ. ಅದನ್ನು ಯಾರು ತೊಂದರೆ ಮಾಡಬಾರ್ದು. ರೋಡ್ ಎಲ್ರಿಗೂ ಅನುಕೂಲ ಇದೆ, ಒಬ್ರಿಗೆ ಏನಿಲ್ಲ, ಯಾರ್ದು ಭೇದ ಭಾವ ಇಲ್ಲ.
ಆಮೇಲೆ ಹಿಂದೂ ಮುಸ್ಲಿಮ್ಸ್ ಅಂತ ಒಂದು ಭೇದ ಭಾವಗಳಿಲ್ಲ.
ಈ ಬೈಲಿನಲ್ಲಿ ಎಷ್ಟೋ ಕವಲೆ ಗದ್ದೆ ಇದೆಯೋ ಅದನ್ನೆಲ್ಲ ಸಂಪೂರ್ಣವಾಗಿ ಒಂದು ಎರಡು ಮಾಡಿ ಕೈ ಬಿಡೋ ಅಂಥದ್ದಲ್ಲ, ಸಂಪೂರ್ಣವಾಗಿ ಪ್ರತಿಯೊಂದು ಎಲ್ಲಿದೆ ನಕಾಸಲ್ಲಿ ಎಲ್ಲಿದೆ ಅದನ್ನೆಲ್ಲನೂ ಸಹ ತೆರವುಗೊಳಿಸಿ ಆ ಹಿಂದಿಂದ ಅದನ್ನೇ ನಂಬ್ಕೊಂಬಂದಿರೋ ಅಂಥ ಗದ್ದೆಗೆ ಮಾಡ್ಕೊಂಬಂದಿರೋ ಅಂಥ ರೈತರು ಯಾರಿದ್ದಾರೆ ಅವ್ರಿಗೆ ಸರ್ಕಾರ ಆಗ್ಬೋದು, ಇಲ್ಲ ನಮ್ಮ ಈಗ ಒತ್ ನಮ್ಮ ಒಂದು ಆ ಕವಲೆ ಗದ್ದೆಗೆ ಅನ್ವಯ ಆದಂಥ ಒಂದು ನನ್ನ ಗದ್ದೆ ಇದೆ, ನನಗೇ ಹಾಕ್ಬೋದು ಏನೋ ಇಷ್ಟು ಒಂದು ಒಂದು ಸರ್ಕಾರದಿಂದ ಒಂದು ಇದಕ್ಕೆ ಅಂತ ಒಂದು ಫಿಕ್ಸ್ ಮಾಡಿ ನಿಮ್ಮ ನಿಮ್ಮ ತಲದಲ್ಲಿ ನೀವು ಇಷ್ಟಿಷ್ಟನ್ನ ಕಟ್ಟು ನೀವು ಅವ್ರಿಗೆ ಜವಾಬ್ದಾರಿ ಹೊರ್ರಪ್ಪ ಅಂತನಾರು ಒರೆಸ್ಬೋದು, ಇಲ್ಲ ಸರ್ಕಾರ ಇಲ್ಲ ರೈತರ ಮೇಲೆ ಹಾಕೋದು ಬೇಡ ನಾವೇ ಕೊಡ್ಬೋದು ಅಂತನಾರು ಕೊಟ್ಟು ಮಾಡ್ಬೋದು. ಇದನ್ನ ಅವ್ರಿಗೂ ನೋವು ನೋವಾಗಬಾರ್ದು, ಯಾಕೆಂದ್ರೆ ಅವನು ನಮ್ಮ ಮನೆ ಮಗ ಆಗಿರ್ತಾನೆ, ಹಂಗಾಗಿ ಅವ್ರಿಗೂ ನೋವಾಗಬಾರ್ದು.
ಗದ್ದೆಗಳಿಗೂ ತಿರ್ಗಾಡೋಕ್ಕೂ ಜಾ ಸ್ಥಳಗಳಿಲ್ಲ. ಎಲ್ಲ ಅಲ್ಲಲ್ಲಲ್ಲ ರೋಡ್ಗಳು ಮನೆಗಳಾಗಿರೋದ್ರಿಂದ ರೋಡ್ ಇಲ್ದಲೆ ಎಷ್ಟೋ ಜಮೀನುಗಳು ಪಾಳು ಬಿದ್ದಾವೆ. ಹಂಗಾದ್ರೆ ಮುಂದಕ್ಕೆ ಡೆವಲಪ್ ಆದರೆ ಇಂಪ್ರೂವ್ ಆಗುತ್ತೆ, ಊರು ಇಂಪ್ರೂವ್ ಆಗುತ್ತೆ, ನಗರ ಇಂಪ್ರೂವ್ ಆಗುತ್ತೆ. ಮುಂದೆ ನಾಲ್ಕು ಕೆರೆ ಇರೋದ್ರಿಂದ ಇಂಪ್ರೂವ್ ಆಗಿಲ್ಲ ದ ನಾಮಲ್ಲ.
ಇವಾಗ ಮನೆಗಳಲ್ಲೂ ಆಗೋಗಿದ್ದಾವೆ, ಕೆಲವರು ಸೈಟ್ಗಳು ಕಟ್ಕೊಂಡು ಮನೆ ಕಟ್ಕೊಂಡು ವಾಸ ಇದ್ದಾರೆ. ಮತ್ತು ಇವಾಗ ಇಲ್ಲಿ ನನ್ನ ದೊಡ್ಡಪ್ಪ ಅವ್ರದ್ದು ಒಂದು ಇಪ್ಪತ್ತು ಗುಂಟೆಯಷ್ಟು ನೀರುಗಂಟೆ ಕಾಲುವೆ ಇತ್ತು. ಈಗ ಅವತ್ತು ಇವತ್ತವರು ಅಭಿವೃದ್ಧಿ ಆಗ್ತಿದೆ, ರಸ್ತೆ ಮಾಡ್ತಿದ್ದಾರೆ, ಪಕ್ಕದಲ್ಲಿ ಇನ್ನೂ ನಮ್ಮ ಜಮೀನು ಇದೆ ಅಂತೇಳಿ ಅವರು ರಸ್ತೆಗೆ ಬಿಟ್ಟುಕೊಟ್ಟಿದ್ದಾರೆ ಅದನ್ನು. ಬಟ್ ಅವತ್ತಿನ ಕಾಲದಲ್ಲಿ ಯಾರೋ ಅವ್ರಿಗೆ ರಿಜಿಸ್ಟರ್ ಮಾಡಿಸ್ಕೊಟ್ಟಿದ್ದಾರೆ. ಇವತ್ತು ಅವ್ರಿಗೂ ದೊಡ್ಡ ಪ್ರಮಾಣದಲ್ಲಿ ಲಾಸ್ ಆಗಿದೆ, ಪರಿಹಾರ ಕೊಡಿಸಿ ಅಂತ ಕೇಳ್ತಿದ್ದಾರೆ. ಮತ್ತು ಇವತ್ತು ಜಿಲ್ಲಾಡಳಿತ ಎ ಸಿ ಅವರು ಮತ್ತು ಡಿ ಸಿ ಕುಮಾರ್ ಅವರು ಮತ್ತು ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸು ಮತ್ತು ಚಲುವರಾಯ ಸ್ವಾಮಿ ಅವರು ಮಂತ್ರಿಗಳು ಅವರೆಲ್ಲ ಇವಾಗ ಊರು ಅಭಿವೃದ್ಧಿ ಆಗಲಿ ಅಂಥೇಳಿ ಈ ಕಾರ್ಯನ ಕೈಗೊಂಡಿದ್ದಾರೆ.
ಆಯ್ತದೆ, ಮುಸ್ಲಿಮ್ಗೆ ಅನುಕೂಲ ಆಯ್ತದೆ ಅನ್ನೋದು ಇವೆಲ್ಲ ಸುಳ್ಳು. ಈ ರೋಡ್ ಆಯ್ತಾ ಇರೋದು ಎಲ್ಲರಿಗೂ ಅನುಕೂಲನೇ. ಆ ಹಿಂದೂಗೆ ಅವೆಲ್ಲ ನಾವು ಏನೇನೋ ಮಧ್ಯದಲ್ಲಿ ಜನಕ್ಕೆ ದಿಕ್ಕೆಡ್ಸ ಅವೆಲ್ಲ ಬೇಕಾಗಿಲ್ಲ. ಏನು ಮೇನ್ ರೋಡಲ್ಲಿ ನಾವೇ ಇರೋದು, ಏನು ನಾವು ಯಾರು ತಡೆದಿಲ್ಲ. ನಮಗೇನಂತ ನಾವು ಹೇಳಿರೋದು, ನೀವು ರೋಡ್ ಮಾಡ್ರಪ್ಪ ಸಂತೋಷ, ನಮಗೆ ಏನೈತೆ ಪರಿಹಾರ ಕೊಟ್ಬಿಟ್ಟು ಕೇಳ್ತೀವಿ, ನಾವೇ ತಡೆಯಂಗಿಲ್ಲ, ನಾವೇ
ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಏನು ಮಹಾರಾಜರ ಕಾಲದಲ್ಲಿ ಇಲ್ಲಿ ನೀರ್ಗಂಟಿ ಕಾಲುವೆ ಅಂತಿತ್ತು. ಎಲ್ಲ ನೀರ್ಗಂಟಿ ಕಾಲುವೆ ಜಾಗನ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಆ ಜಾಗನ ತೆರವು ಮಾಡಿಸ್ತಕ್ಕಂಥ ಕೆಲಸವನ್ನು ತಾಲೂಕು ಆಡಳಿತ ಮತ್ತು ಎ ಸಿಯವರು, ಜಿಲ್ಲಾಡಳಿತ ಎಲ್ಲ ಸೇರಿಕೊಂಡು ಇಲ್ಲಿ ಪುರಸಭೆಯವರ ನೇತೃತ್ವದಲ್ಲಿ ಆ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಒಂದು ಜಾಗವನ್ನು ತೆರವು ಮಾಡ್ತಾ ಇದ್ದಾರೆ.
ಯಾರು ಕೇಳ್ತಿಲ್ಲ. ಈಗ ನೀರು ಗಂಟೆ ಕವಲೆ ಯಾವುದು ಅಂತ ಐತೆ, ಎಲ್ಲನವ್ರು ಹೊಡಿಲಿ ಪುರಸಭೆಯಿಂದ, ಅದ್ರೇನು ಬೇಜಾರೇನಿಲ್ಲ. ಈಗ ಅವ್ರಿಗೆ ಏನು ಪರಿಹಾರ ಕೊಡಬೇಕು ಅದು ಕೊಟ್ಬಿಟ್ಟು ಕೆಲಸ ಮಾಡ್ಬೇಕಲ್ವ ಸರ್. ಈಗ ಅವ್ರಿಗೆ ಏನು, ಈಗ ಅವರು ಇವರೇ ಏನು ರಿಜಿಸ್ಟರ್ ಮಾಡಿಸ್ಕೊಬಿಟ್ಟವ್ರ? ಈಗ ನಾವೇ ರಿಜಿಸ್ಟರ್ ಮಾಡಿಸ್ಕೊಬಿಟ್ಟಿದ್ದೀವ? ಈಗ ನಾವು ಅಷ್ಟು ಮೂವತ್ತು ವರ್ಷದಲ್ಲಿ ಜಮೀನು ತಗೊಂಡು ಈಗ ನಾವು ಕಂದಾಯ ಕಟ್ಟಿಲ್ವಾ? ಈಗ ನಮಗೆ ಈ ಅಲಿಲೇಷನ್ ಹೆಂಗಾಯ್ತು? ಈಗ ನಮಗೆ ರೋಡ್ ಮಾಡೋದು ತಪ್ಪೇನಿಲ್ಲ, ಇಲ್ಲಿ ಕಾನೂನಿಗೆ ಯಾರೂ ದೊಡ್ಡವ್ರು ಯಾರೂ ಇಲ್ಲ.
ಸಾರ್ವಜನಿಕರ ಒತ್ತಾಯಸಂತೆ ಪಟ್ಟಣ ವಿಸ್ತಾರವಾದರೆ ನಾಗಮಂಗಲಕ್ಕೆ ಒಂದು ಕಳೆ ಬರುತ್ತದೆ ಎಂಬುದು ಎಲ್ಲರ ಅಭಿಪ್ರಾಯ.